ಸೊ ಆತ್ಮೀಯ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ಹೆಸರು ಗುರುನಾಥ್ ರೆಡ್ಡಿ. ನಾನು ಸಿಂಜೆಂಟದಲ್ಲಿ ಆಸ್ ಎ ಟೆರಿಟರಿ ಮ್ಯಾನೇಜರ್ ಆಗಿ ಕಳೆದ 5 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಕಪ್ಗಲ್ ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ನಮ್ಮ ಸಿಂಜೆಂಟಾ ಕಂಪ್ನಿಯ 1085 ಬೆಳೆದಂತ ರೈತರ ಹತ್ರ ಇದ್ದೀವಿ. ಬನ್ನಿ, ಅವರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಕೆ ದೊಡ್ಡಪ್ಪ, ಕಪ್ಪಗಲ್ಲು, ಬಳ್ಳಾರಿ ಜಿಲ್ಲೆ.
ತಾಲೂಕು. ಸರ್, ಇವತ್ತು ನೀವು ಇದು ಯಾವ ತಳಿ ಹಾಕಿದ್ರಿ ಸರ್?
ಇದು 1085 ಸರ್. ಇದು
1085 ಸಿಂಜೆಂಟಾ ಕಂಪ್ನಿದು.
ಹೌದು.
ಸೊ ಇಲ್ಲಿವರೆಗೂ ಎಷ್ಟು ದಿನ ಆಯ್ತು ಸರ್?
ಈಗ 70 ದಿನ ಕ್ರಾಪ್ ಸರ್.
70 ದಿನದ ಕ್ರಾಪ್ ಸರ್.
70
ಸೊ ಈಗ ಇದು ಎಷ್ಟನೇ cutting sir?
First cutting sir.
First cutting. So ನಿಮ್ಗೆ ರೋಗದ್ದು ಆಗಲಿ ಇದ್ರದ್ದಾಗಲಿ ಯಾವ ಥರ ಅನಿಸ್ತಾ ಇದೆ ಸರ್?
ಇಲ್ಲಿ ಇದನ್ನು ಗಮನಿಸಿದಂಗೆ ನನಗೆ ಸ್ವಲ್ಪ ವೈರಸ್ ಫ್ರೀ ಅನಿಸ್ತಾ ಇದೆ. ಬೇರೆ ವೆರೈಟಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ವೈರಸ್ ಫ್ರೀ ಅನಿಸ್ತಾ ಇದೆ, ಕಡಿಮೆ.
ವೈರಸ್ ಫ್ರೀ ಅನಿಸ್ತಾ ಇದೆ. ಹಾಂ ಸರ್. ಹಾಂ. ಸೊ ಕಾಯಿ ಸೆಟ್ಟಿಂಗಲ್ಲಾಗಲಿ ಫ್ಲವರಿಂಗ್ ಇದರಲ್ಲಾಗಲಿ ಜಾಸ್ತಿ ಇದೆ.
ಆದರೆ ಸ್ವಲ್ಪ ಕಾಯಿ ಸೆಟ್ಟಿಂಗ್ ಜಾಸ್ತಿ ಇದೆ, ಜಾಸ್ತಿ
ಸೊ ಮಾರ್ಕೆಟಲ್ಲಿ ಕಾಯಿ ಹರಿತಾ ಇದೆ, ಹರಿದು ಕೊಡ್ತಾ ಇದ್ರಲ್ಲ ಸರ್, ಮಾರ್ಕೆಟಲ್ಲಿ ಏನು ಇದು ಮಾಡ್ತಾ ಇದ್ದಾರೆ?
ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ಅದಕ್ಕಿಂತ ಈ ಹಸಿ ಮೆಣಸಿನಕಾಯಿಗೆ ಸ್ವಲ್ಪ ಬೇಡಿಕೆ ಜಾಸ್ತಿ,
ಬೇಡಿಕೆ ಜಾಸ್ತಿ. ಓಕೆ. ಸೊ
ಅದಕ್ಕಿಂತ ಒಂದು 2 ರೂಪಾಯಿ ರೇಟ್ ಜಾಸ್ತಿ ಜಾಸ್ತಿ ಕೆಜಿಗೆ.
2 ರೂಪಾಯಿ ರೇಟ್ ಜಾಸ್ತಿ. ಓಕೆ. ಸೊ 2 ರೂಪಾಯಿ ರೇಟ್ ಜಾಸ್ತಿ ಕೊಡ್ಲಿಕ್ಕೆ ಕಾರಣ ಏನಿರ್ಬೋದು ಸರ್?
ಏನಿರ್ಬೋದು ಅಂದ್ರೆ ಸ್ವಲ್ಪ ಇದು ವೈಟ್ ಬರುತ್ತೆ, ತಿನ್ಲಿಕ್ಕೆ ಸ್ವಲ್ಪ ಟೇಸ್ಟ್ ಇದೆ ಅಂತ.
ಹಾಂ ಸರ್. ಓಕೆ.
ಅದು ಖಾರ ಜಾಸ್ತಿ, ಇದು ಸ್ವಲ್ಪ ಖಾರ ಕಡಿಮೆ ಇದೆ,
ಖಾರ ಜಾಸ್ತಿ. ಸೊ ಥಿಕ್ನೆಸ್ ಕಾಯಿದು ಇದು ಕಡಿಮೆ,
ಕಡಿಮೆ ಇದೆ, ದಪ್ಪ ಕಡಿಮೆ, ಲೆಂತ್ ಸ್ವಲ್ಪ ಜಾಸ್ತಿ ಜಾಸ್ತಿ.
ಲೆಂತ್ ಜಾಸ್ತಿ. ಸೊ ನೋಡಿದ್ರಲ್ಲ ರೈತ ಬಾಂಧವರೇ, ಈ 1085 ತಳಿಯ ವಿಶೇಷತೆ ಏನಪ್ಪಾ ಅಂತಂತಂದ್ರೆ, ಸೊ ಸದೃಢವಾಗಿ ಬೆಳೆಯುತ್ತೆ, ಮತ್ತೆ ಕಾಯಿ ಸೆಟ್ಟಿಂಗ್ ಆಗಲಿ ಫ್ಲವರ್ ಸೆಟ್ಟಿಂಗ್ ಆಗಲಿ ಯಥೇಚ್ಛವಾಗಿ ಇರೋದ್ರಿಂದ ಇವನ್ನು ನೀವು ನೋಡ್ಬೋದು. ಕಾಯಿ ಸೆಟ್ಟಿಂಗ್ ಆಗಲಿ, ಸೊ ನಾವು ಯಾಕೆ ಹೇಳ್ತಾ ಇದೀವಿ ಅಂತಂತಂದ್ರೆ, ಸೊ ನೀವು ಕಾಯಿದು ಇದೇನು ಥಿಕ್ನೆಸ್ ಬರುತ್ತಲ್ಲ, ಈ ಥಿಕ್ನೆಸ್ ಕಡಿಮೆ ಇರೋದ್ರಿಂದ ಪ್ಲಸ್ ಗ್ರೀನಿಶ್ ಇರೋದ್ರಿಂದ ಏನಪ್ಪಾ ಅಂದ್ರೆ ಮಾರ್ಕೆಟ್ದಾಗ ನಿಮ್ಗೆ ರೇಟ್ ಜಾಸ್ತಿ ಕೊಡ್ತಾ ಇದ್ದಾರೆ. ಸೊ ಹಾಗಂತ ಗೌಡ್ರು ಹೇಳಿದ್ದಾರೆ. ಸೊ thank you ಗೌಡ್ರೆ.
Thank you sir.